ಅರ್ಥೈಸ್ತಾರೆ, ಬಿಂಬಿಸ್ತಾರೆ ಅಂತಂದ್ರೆ ಏನಿದ್ರ ಅರ್ಥ?
ಇದು ಹೇಗಿದೆ ಅಂತಂದರೆ, ಮುಸಲ್ಮಾನರು ಏನಾದರೂ ತಪ್ಪು ಮಾಡಿದರೆ ಅವರು ಹುಚ್ಚರಾಗಿರ್ತಾರೆ, ದಡ್ಡರಾಗಿರ್ತಾರೆ. ಹಿಂದೂಗಳೇನಾದರೂ ತಪ್ಪು ಮಾಡಿದರೆ ಅವರು ವ್ಯವಸ್ಥಿತವಾಗಿ ಮಾಡ್ತಾರೆ ಅನ್ನೋದು ಒಂದು ತಲೆಯಲ್ಲಿ ಸರ್ಕಾರಕ್ಕೆ ತುಂಬಿಕೊಂಡ್ಬಿಟ್ಟಿದೆ ಅಂತ. ಬರೀ ಇಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲಿ ಮತ್ತು ನನಗೆ ಕೇಳೋದಾದರೆ ಜಗತ್ತಿನ ಅನೇಕ ಕಡೆಗಳಲ್ಲಿ ಈ ಥರದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದು ವೋಕಿಸಮ್ನ ಒಂದು ಕೆಟ್ಟ ರೋಗ ಇದು ಅಂತ ನನಗನ್ಸುತ್ತೆ. ಕರ್ನಾಟಕದಲ್ಲಿ ನಾವು ಚಾಮರಾಜಪೇಟೆಯಲ್ಲಿ ಆಗಿರುವಂಥ ಘಟನೆ ನೋಡಿದ್ವಿ. ಅಲ್ಲಿ ಒಬ್ಬ ವ್ಯಕ್ತಿನ ಹಿಡ್ಕೊಂಡು ಬಂದಿದ್ದಾರೆ. ಇಡೀ ಚಾಮರಾಜಪೇಟೆಗೆ ಗೊತ್ತು, ಇಡೀ ಬೆಂಗಳೂರಿಗೆ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತು ಅವನು ಅದನ್ನು ಮಾಡಿರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಒಬ್ಬ ಹುಚ್ಚನಿಗೆ ಅದ್ಯಾಕೆ ಗೋವಿಂದೇ ಕಡಿಬೇಕು ಅಂತ ಅನ್ಸುತ್ತೆ, ಅವನಿಗೆ ಯಾಕೆ ನಾಯಿ ಕೆಚ್ಚಲು ಕಡಿಬೇಕು ಅಂತ ಅನ್ಸೋದಿಲ್ಲ, ಅವನಿಗೆ ಯಾಕೆ ಬೇರೆ ಪ್ರಾಣಿಗಳನ್ನು ಹಿಡ್ಕೋಬೇಕು ಅದನ್ನು ಕುತ್ತಿಗೆ ಕಡಿಬೇಕು ಅಂತ ಅನ್ಸೋದಿಲ್ಲ, ಗೋವಿಂದೇ ಕಡಿಬೇಕು ಅಂತ ಯಾಕೆ ಅನ್ಸುತ್ತೆ? ಅಕಸ್ಮಾತ್ ಅವನಿಗೆ ಹುಚ್ಚು ಬಂದಿದೆ ಅಂತಂದರೆ ಯಾವ ಹುಚ್ಚಿದೆ, ಯಾವುದನ್ನು ಓದಿದ ಮೇಲೆ ಅವನಿಗೆ ಹುಚ್ಚು ಬಂದಿದೆ, ಯಾರ ಮಾತು ಕೇಳಿದ ಮೇಲೆ ಹುಚ್ಚು ಬಂದಿದೆ, ಯಾವ ಪ್ರಾರ್ಥನಾ ಮಂದಿರಕ್ಕೆ ಹೋದ್ಮೇಲೆ ಈ ಹುಚ್ಚು ಬಂದಿದೆ ಅನ್ನೋದನ್ನು ಕೂಡ ಸರ್ಕಾರ ಅದನ್ನು ಬಹಿರಂಗಪಡಿಸಿದರೆ ಒಳ್ಳೆಯದು ಅಂತ ನನಗನ್ಸುತ್ತೆ. ಬರೀ ಇಲ್ಲೇ ಅಲ್ಲ, ಕೇರಳದಲ್ಲಿ ಇತ್ತೀಚೆಗೆ ಒಬ್ಬ ತುಳಸಿ ಕಟ್ಟೆಗೆ ತನ್ನ ಅತ್ಯಂತ ಕೆಟ್ಟದಾಗಿರೋ ಕೂದಲೊಂದನ್ನು ಬಿಸಾಕ್ ಹೋಗಿರೋದು ವಿಡಿಯೋ ತುಂಬ ಹರಿದಾಡ್ತು. ಅವನನ್ನು ಹುಚ್ಚ ಅಂತ ಹೇಳಿದರು. ಅಂದರೆ ಯಾರು ಹಿಂದೂ ಧರ್ಮದ ಕುರಿತಂತೆ ಅವಹೇಳನಕಾರಿಯಾಗಿ ನಡ್ಕೊಳ್ತಾರೋ ಅವರನ್ನು ಹುಚ್ಚ ಅಂತ ಸಂಬೋಧಿಸಿ ಮುಗಿಸ್ಬಿಡ್ತಾರೆ. ಸೊ ಆ ಕೇಸನ್ನು ಮುಗಿಸುವಂಥ ಪ್ರಯತ್ನ. ಆದರೆ ನೆನಪಿರಲಿ, ನಾನು ನೆನಪು ಮಾಡ್ಕೊಡ್ತೀನಿ ನಿಮಗೆ. ಇದೇ ರೀತಿ ಈ ರೈತರೆಲ್ಲ ಪ್ರೊಟೆಸ್ಟಿಗೆ ಅಂತ ಕೂತಿದ್ದಾಗ ಅಲ್ಲಿ ಯಾರೋ ಒಬ್ಬರು ಸಿಖ್ಖರ ಒಂದು ಏನೋ ಒಂದು ಅವರ ಆಕೃತಿಯೊಂದನ್ನು ವಿರೂಪಗೊಳಿಸಿದ್ರು ಅನ್ನೋ ಕಾರಣಕ್ಕೆ ಒಬ್ಬ ಹುಡುಗನನ್ನು ಹಿಡಿದ್ರು. ಅವ್ನು ನಿಜವಾಗ್ಲೂ ಹುಚ್ಚ ಆಗಿದ್ದ ಪಾಪ, ಹುಚ್ಚ ಅಂತ ಎಲ್ಲರೂ ಹೇಳಿದರು. ಅವನು ಹುಚ್ಚ ಅಂತ ಗೊತ್ತಾದ ಮೇಲೂ ಬಡದು ಬಡದು ಕೊಂದು ಬಿಸಾಕ್ಬಿಟ್ರು. ಅವ್ನು ಅತ್ಯಂತ ಕೆಟ್ಟದ್ದಾಗಿರುವಂಥ ಕರಾಳವಾಗಿರುವಂಥ ಕೊಲೆ ಆಗಿತ್ತು ಅದು. ಅಂದರೆ ನಿಮ್ಮ ಮತ ಪಂಥಗಳಿಗೆ ಹುಚ್ಚರು ತೊಂದರೆ ಕೊಟ್ಟರು ಅವರನ್ನು ಮರ್ಡರ್ ಮಾಡ್ತೀರಾ, ಆದರೆ ಹಿಂದೂ ಧರ್ಮಕ್ಕೆ, ಹಿಂದೂ ಧರ್ಮದ ಆರಾಧ್ಯ ವಿಚಾರಗಳಿಗೆ ಯಾರಾದರೂ ತೊಂದರೆ ಕೊಟ್ಟಾಗ ನೀವು ಅವರನ್ನು ಹುಚ್ಚರು ಅಂತ ಕರೆದು ಮುಚ್ಚಿಡುವಂಥ ಪ್ರಯತ್ನ ಮಾಡ್ತೀರಾ. ಫೈನಪ್ಪ, ಇದು ಹಿಂದೂಗಳು ದೇವರು ಅಂತ ಕರೀತಾರೆ, ದೇವರು ಅಂತ ಪೂಜಿಸ್ತಾರೆ, ಅದರ ಕೆಚ್ಚಲು ಕಡ್ದಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಬೇಜಾರು ಮಾಡ್ಕೊಳ್ದೇ ಇರ್ಬೋದು. ಆದರೆ ಒಂದು ಪ್ರಾಣಿ, ಯಾವ ಪ್ರಾಣಿಯ ಹಾಲನ್ನು ಕುಡಿದು ನಾವೆಲ್ಲ ಬೆಳೆದಿದ್ದೀವೋ ಅದರ ಕೆಚ್ಚಲು ಕೊಯ್ಯುವಂಥ ಮನುಷ್ಯನನ್ನು ನೀವು ಸಮರ್ಥಿಸ್ಕೊಳ್ತೀರಾ, ಅವನನ್ನು ಹುಚ್ಚ ಅನ್ನೋ ಕಾರಣಕ್ಕೋಸ್ಕರ ಮಾಡಿದ ಕೆಲಸವನ್ನು ಒಪ್ಕೊಳ್ತೀರಾ ಅಂತಂದರೆ ನಿಮ್ಮ ಮನಸ್ಥಿತಿಯನ್ನು ನೀವುಗಳು ಕನ್ನಡಿಯಲ್ಲಿ ವಾಪಸ್ ನೋಡ್ಕೋಬೇಕು ಅಂತ ಅಷ್ಟೇ ನಾನು ಸರ್ಕಾರಕ್ಕೆ ಹೇಳಿ ಇಚ್ಛೆ ಪಡ್ತೀನಿ.
ಸರ್, ಏನು ಉದ್ದೇಶ ಇರ್ಬೋದು ಸರ್ ಈ ಕೆಚ್ಚ?